ಅದೇ ರೀತಿಯಾಗಿ ಅರಣ್ಯ ಇಲಾಖೆ ಯಾವ ಆನೆಗಳನ್ನ ಸೆರೆ ಹಿಡಿಬೇಕು ಅನ್ನೋದ್ರ ಬಗ್ಗೆ ಒಂದು ಲೀಸ್ಟ್ ಮಾಡ್ಕೊಂಡಿರುತ್ತೆ. ಹಾಗಾದ್ರೆ ಈ ಒಂದು ಲೀಸ್ಟಲ್ಲಿ ಇರ್ತಕ್ಕಂಥ ಆನೆಗಳು ಯಾವುದು ಅಂತಂದ್ರೆ ಕಾಡಾನೆ ಭೀಮಾ, ಸೀಗೆ, ವಿಕ್ರಾಂತ್, ಕರಡಿ ಹಾಗೆ ಅರ್ಜುನನ ಕೊಂದಿರ್ತಕ್ಕಂಥ ಆನೆ. ಹಾಯ್ ಹೆಲೋ ನಮಸ್ಕಾರ, ನಾನಂದ, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಗಜಗಾಂಭೀರ್ಯ ಅರ್ಜುನ ಪ್ರಾಣ ತ್ಯಾಗದ ನಂತರ ಈ ಒಂದು ಕಾಡಾನೆಗಳ ಒಂದು ಕ್ಯಾಪ್ಚರಿಂಗ್ ಅನ್ನ ಟೆಂಪ್ರವರಿಯಾಗಿ ಸ್ಟಾಪ್ ಮಾಡಿದ್ರು. ಆದರೆ ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಈ ಒಂದು ಕಾಡಾನೆಗಳ ಒಂದು ಕ್ಯಾಪ್ಚರಿಂಗ್ ಅನ್ನೋದು ಈಗ ಶುರುವಾಗಿದೆ. ಹಾಗೆ ಶುರುವಾದಾಗಿನಿಂದ ಇದುವರೆಗೂ 3 ಕಾಡಾನೆಗಳನ್ನ ಸೆರೆ ಹಿಡಿಯಲಾಗಿದೆ. ಹಾಗೆ ಈ ಒಂದು ಸೆರೆ ಹಿಡಿದ ಕಾಡಾನೆಗಳು ಯಾವುವು ಮತ್ತೆ ಸೆರೆ ಹಿಡಿದ ಕಾಡಾನೆಗಳನ್ನ ಏನ್ ಮಾಡ್ತಾರೆ ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮದೊಂದು ಮನವಿ ಇದೆ. ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಡಿಸೆಂಬರ್ 4ರಂದು ನಡೆದ ಆ ಒಂದು ಘಟನೆಯಿಂದ ಈ ಒಂದು ಕಾಡಾನೆಗಳ ಒಂದು ಕ್ಯಾಪ್ಚರಿಂಗ್ ಅನ್ನ ಟೆಂಪ್ರವರಿಯಾಗಿ ಸ್ಟಾಪ್ ಮಾಡಿದ್ರು. ಆದರೆ ಈಗ ಅಭಿಮನ್ಯುವಿನ ನೇತೃತ್ವದಲ್ಲಿ ಈ ಒಂದು ಕಾಡಾನೆಗಳ ಒಂದು ಕ್ಯಾಪ್ಚರಿಂಗ್ ಅನ್ನ ಮತ್ತೆ ಶುರು ಮಾಡಿದ್ದಾರೆ. ಅಭಿಮನ್ಯುವಿನ ಟೀಮ್ನಲ್ಲಿ prashantha, Bhima, Sugriva, Mahendra, harsha ಹಾಗೆ ಉಳಿದ 2 ಆನೆಗಳಿದ್ದು ಈ ಒಂದು ಕಾಡಾನೆಗಳ ಒಂದು ಸೆರೆ ಹಿಡ್ತಕ್ಕಂಥ ಒಂದು ಕೆಲಸ ಭರ್ಜರಿಯಾಗಿ ಸಾಗಿದೆ. ಇದುವರೆಗೂ 3 ಆನೆಗಳನ್ನ ಸೆರೆ ಹಿಡಿದಿದ್ದು, ಆ 3 ಆನೆಗಳ ವಿವರ ಈ ರೀತಿಯಾಗಿದೆ. ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಮೊದಲು ಸೆರೆ ಹಿಡಿದ ಆನೆಯ ಹೆಸರು ಸಾರಾ ಮಾರ್ಟಿನ್. ಸ್ನೇಹಿತರೆ, ಈ ಒಂದು ಸಾರಾ ಮಾರ್ಟಿನ್ ಬಲಿಷ್ಠವಾದ ಒಂದು ಆನೆಯಾಗಿರುತ್ತೆ. ಹಾಗೆ ಈ ಒಂದು ಆನೆಯನ್ನ ನಲ್ಲೂರಿನಲ್ಲಿ ಸೆರೆ ಹಿಡಿತಾರೆ. ಹಾಗಾದ್ರೆ ಈ ಒಂದು ಆನೆಗೆ ಸಾರಾ ಮಾರ್ಟಿನ್ ಅಂತ ನಾಮಕರಣ ಮಾಡಿದ್ದು ಯಾರು ಅಂತ ನಾವು ನೋಡೋದಾದ್ರೆ, ಈ ಒಂದು ಆನೆ ಅಲ್ಲಿ ಹತ್ತಿರದಲ್ಲಿರ್ತಕ್ಕಂಥ ಒಂದು ಸಾರಾ ಎಸ್ಟೇಟ್ ನಲ್ಲಿ ಇರುತ್ತೆ. ಆ ಕಾರಣದಿಂದನೇ ಈ ಒಂದು ಆನೆಗೆ ಸಾರಾ ಮಾರ್ಟಿನ್ ಅಂತ ನಾಮಕರಣ ಮಾಡಿರ್ತಾರೆ. ಹಾಗೆ ಈ ಒಂದು ಆನೆಯ ವಯಸ್ಸು 26ರಿಂದ 28 ವರ್ಷಗಳಿರ್ಬೋದು ಅಂತ ಅಂದಾಜು ಮಾಡ್ತಾರೆ. ನಂತರ ಈ ಒಂದು ಆನೆಯನ್ನ ನೇರವಾಗಿ ಮತ್ತಿಗೋಡು ಆನೆ ಶಿಬಿರಕ್ಕೆ ಕರೆದುಕೊಂಡು ಹೋಗಿ ಈ ಒಂದು ಆನೆಯನ್ನ ಕ್ರಾಲ್ನಲ್ಲಿ ಹಾಕ್ತಾರೆ ಅಂತ ಕೆಲವೊಂದು ಸುದ್ದಿಗಳು ಬರ್ತಾ ಇದೆ. ಹಾಗಾದ್ರೆ ಈ ಒಂದು ಆನೆಯನ್ನ ಕಾಡಿಗೆ ಇವರು ವಾಪಸ್ ಬಿಡ್ತಕ್ಕಂಥ ಒಂದು ಸೂಚನೆಗಳು ಯಾವುದೇ ಇಲ್ಲ. ಸ್ನೇಹಿತರೆ, ಈ ಒಂದು ಸಾರಾ ಮಾರ್ಟಿನ್ ಅಂತಕ್ಕಂಥ ಆನೆ ತುಂಬಾ ಬಲಿಷ್ಠವಾಗಿರ್ತಕ್ಕಂಥ ಆನೆ ಆಗಿರೋದ್ರಿಂದ ಯಾವುದಕ್ಕೂ ಸಹ ಭಯ ಬೀಳದೆ ಇರ್ತಕ್ಕಂಥ ಒಂದು ವ್ಯಕ್ತಿತ್ವ ಈ ಒಂದು ಆನೆಯದಲ್ಲ. ಒಂದು ವೇಳೆ ಈ ಒಂದು ಮತ್ತಿಗೋಡು ಕ್ಯಾಂಪ್ನಲ್ಲಿ ಈ ಒಂದು ಆನೆಗೆ ಸೂಕ್ತವಾದ ತರಬೇತಿಯನ್ನ ಕೊಟ್ರೆ ಮುಂದೆ ಅರಣ್ಯ ಇಲಾಖೆಯ ಕೆಲಸಗಳಿಗೆ ನೆರವಾಗಬಹುದಂತ ಅಂದಾಜು ಮಾಡಿಕೊಂಡು ಈ ಒಂದು ಆನೆಯನ್ನ ನೇರವಾಗಿ ಮತ್ತಿಗೋಡು ಆನೆ ಶಿಬಿರಕ್ಕೆ ಕರೆದುಕೊಂಡು ಹೋಗಿದ್ದಾರೆ.
ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಸೆರೆ ಹಿಡಿದ ಮತ್ತೊಂದು ಆನೆ ತಣ್ಣೀರು. ಈ ಒಂದು ತಣ್ಣೀರನ್ನ ಕಮಟಿ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಸೆರೆ ಹಿಡಿತಾರೆ. ಹಾಗೆ ಇದರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇದರ ವಯಸ್ಸು 25ರಿಂದ 27 ವರ್ಷಗಳಿರ್ಬೋದು ಅಂತ ಊಹೆ ಮಾಡಲಾಗಿದೆ. ಸೊ ಅದೇ ರೀತಿಯಾಗಿ ಈ ಒಂದು ಆನೆ ಡಾಟ್ ಮಾಡಿ 4-5 ಗಂಟೆಗಳ ನಂತರ ಇದನ್ನ ಸೆರೆ ಹಿಡಿತಾರೆ. ಡಾಟ್ ಮಾಡಿದ ತಕ್ಷಣ ಅಲ್ಲಿಂದ 3-4 ಕಿಲೋಮೀಟರ್ ದೂರ ಹೋಗಿರೋದ್ರಿಂದ ಇದನ್ನ ಸೆರೆ ಹಿಡಿಯಲಿಕ್ಕೆ ತುಂಬಾನೇ ಟೈಮನ್ನ ತೆಗೆದುಕೊಳ್ತು. ಸ್ನೇಹಿತರೆ, ಕೆಲವೊಂದು ಮೂಲಗಳ ಪ್ರಕಾರ ಈ ಒಂದು ಆನೆಗೆ ಒಂದು ರೇಡಿಯೋ ಕಾಲರ್ ಆಗ್ಬಿಟ್ಟು ಇದನ್ನ ಮಲೆ ಮಹದೇಶ್ವರ ಬೆಟ್ಟದ ಕಡೆ ಬಿಡ್ತಕ್ಕಂಥ ಒಂದು ಸಂಭವವಿದೆ ಅಂತ ಹೇಳ್ತಾ ಇದೆ. ಕಾರಣ ಏನಪ್ಪಾ ಅಂತಂದ್ರೆ ಎಲ್ಲ ಆನೆಗಳನ್ನು ಸಹ ಕ್ಯಾಂಪ್ನಲ್ಲಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಅದೇ ರೀತಿಯಾಗಿ ಯಾವ ಆನೆ ಅರಣ್ಯ ಇಲಾಖೆಗೆ ಉಪಯೋಗಕ್ಕೆ ಬರುತ್ತೋ ಅಂತ ಆನೆಗಳನ್ನ ಮಾತ್ರ ಕ್ಯಾಂಪ್ನಲ್ಲಿ ಇಟ್ಕೊಳ್ತಾರೆ. ಸೊ ಈ ಒಂದು ರೀಸನ್ ಇಂದ ಈ ಒಂದು ಆನೆಯನ್ನ ಸೊ ಕರ್ನಾಟಕ ತಮಿಳುನಾಡು ಬಾರ್ಡರ್ಗೆ ಬಿಟ್ಟು ಅಲ್ಲಿಂದಲೇ ಈ ಆನೆನ ಟ್ರ್ಯಾಕ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡ್ತಾರೆ ಅಂತಕ್ಕಂಥದ್ದು ಇರ್ತಕ್ಕಂಥ ಒಂದು ಮಾಹಿತಿ. ಅಭಿಮನ್ಯುವಿನ ನೇತೃತ್ವದಲ್ಲಿ ಸೆರೆ ಹಿಡಿದ ಮತ್ತೊಂದು ಆನೆ ಕುಳ್ಳ ಆನೆ. ಸ್ನೇಹಿತರೆ, ಇದೊಂದು ಚಿಕ್ಕ ಮರಿ ಅಂತಾನೆ ಕರಿಬೋದು. ಯಾಕೆ ಅಂತಂದ್ರೆ ಇದರ ಒಂದು ವಯಸ್ಸು 6ರಿಂದ 8 ವರ್ಷಗಳಾಗಿರ್ಬೋದು. ಹಾಗೆ ಇದರ ಒಂದು ತೂಕ ಅಂತಕ್ಕಂಥ ಒಂದು 800ರಿಂದ 900 kg ಇರ್ಬೋದು ಅಂತ ಕೆಲವೊಂದು ಮಾಹಿತಿ ಅನ್ನೋದು ಹೇಳ್ತಾ ಇದೆ ಸ್ನೇಹಿತರೆ. ಇನ್ನು ಅದೇ ರೀತಿಯಾಗಿ ಈ ಒಂದು ಆನೆಯನ್ನ ಕಂಡೂರು ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಸೆರೆ ಹಿಡಿತಾರೆ. ಆಕ್ಚುಲಿ ಇದು ಆನೆ ಅಲ್ಲ, ಇದು ಆನೆ ಮರಿ. ಸೊ ಈ ಒಂದು ಆನೆ ಮರಿಯನ್ನ ಕ್ಯಾಂಪ್ಗೆ ಕಳಿಸ್ತಾರೆ ಅಥವಾ ಕಾಡಿನಲ್ಲಿ ಬಿಡ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಸದ್ಯಕ್ಕೆ ಲಭ್ಯವಿಲ್ಲ. ಇದು ಏನು ಸ್ನೇಹಿತರೆ ಅಂತಂದ್ರೆ ನಮ್ಮ ಅಭಿಮನ್ಯುವಿನ ಸಹಾಯದಿಂದ ಸೆರೆ ಹಿಡಿದಿರ್ತಕ್ಕಂಥ ಆನೆಗಳು. ಇನ್ನು ಅದೇ ರೀತಿಯಾಗಿ ಅರಣ್ಯ ಇಲಾಖೆ ಯಾವ ಆನೆಗಳನ್ನ ಸೆರೆ ಹಿಡಿಬೇಕು ಅನ್ನೋದ್ರ ಬಗ್ಗೆ ಸೊ ಒಂದು ಲೀಸ್ಟ್ ಮಾಡ್ಕೊಂಡಿರುತ್ತೆ. ಹಾಗಾದ್ರೆ ಈ ಒಂದು ಲೀಸ್ಟ್ ಅಲ್ಲಿ ಇರ್ತಕ್ಕಂಥ ಆನೆಗಳು ಯಾವುದು ಅಂತಂದ್ರೆ ಕಾಡಾನೆ ಭೀಮಾ, ಸೀಗೆ, ವಿಕ್ರಾಂತ್, ಕರಡಿ ಹಾಗೆ ಅರ್ಜುನನ ಕೊಂದಿರ್ತಕ್ಕಂಥ ಆನೆ. ಈ ಒಂದು 5 ಆನೆಗಳನ್ನ ಸೆರೆ ಹಿಡಿಬೇಕು ಅಂತ ಅರಣ್ಯ ಇಲಾಖೆ ಯೋಜನೆಯನ್ನ ರೂಪಿಸಿಕೊಂಡಿದೆ. ಆದ್ರೆ ಈ ಒಂದು ಆನೆಗಳನ್ನ ಹಿಡಿಯೋ ಅಂತಕ್ಕಂಥ ಒಂದು ಕ್ಯಾಪ್ಚರಿಂಗ್ ಆಪರೇಷನ್ ಅಂತಕ್ಕಂಥದ್ದು ಇನ್ನೂ ಹಲವು ವಾರಗಳು ನಡೆಯೋದ್ರಿಂದ ಸೊ ನಿಧಾನವಾಗಿ ಸಮಯವನ್ನ ನೋಡಿಕೊಂಡು ಈ ಒಂದು ಆನೆಗಳನ್ನ ಸೆರೆ ಹಿಡಿತಾರೆ. ಇನ್ನು ಅದೇ ರೀತಿಯಾಗಿ ನಮ್ಮ ಗಜ ಗಾಂಭೀರ್ಯ ಅರ್ಜುನನ ಕೊಂದ ಆನೆಯನ್ನ ಆದಷ್ಟು ಬೇಗ ಸೆರೆ ಹಿಡೀಲಿ ಅಂತ ಆಶಿಸುತ್ತಾ ಸೊ ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.